ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಕ್ಷಾ. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಕ್ಷಾ, ಆ, ನವಯುಗಕ್ಕೆ ಮೋದಿ ಇದೀಗ ಹೊಸ ಮುನ್ನುಡಿಯನ್ನ ಬರೆದಿರುವಂತದ್ದು. ಇವತ್ತಿನಿಂದ ಹೊಸ two point O G S T ಜಾರಿಗೆ ಬರ್ತಾ ಇರೋದು. ಜನರಿಗೆ ಯಾವ ರೀತಿಯಾಗಿ ಇದು ಲಾಭ ಆಗತ್ತೆ, ಜನರು ಏನ್ ಹೇಳ್ತಾರೆ ರಕ್ಷಾ?
ಮಧುಕರ್, ಮುಖ್ಯವಾಗಿ ಈ ಒಂದು ಮಾರ್ಪಾಡು ಏನಿದೆ ಜಿ ಎಸ್ ಟಿಯಲ್ಲಿ ತಂದಂತಹ ಮಾರ್ಪಾಡು ಟೂ ಪಾಯಿಂಟ್ ಓ ನಿಜಕ್ಕೂ ಕೂಡ ಹೇಳ್ಬೇಕು ಅಂತಂದ್ರೆ ಬಡ ಹಾಗೂ ಮಧ್ಯಮ ವರ್ಗದವರಿಗೆ ವರದಾನ ಅಂತಾನೆ ಹೇಳ್ಬೋದು.
ಸೌಂಡ್ ಕಮ್ಮಿ ಮಾಡಿ.
ಯಾಕಂತ ಅಂದ್ರೆ ಬಹಳನೇ ಹೆಚ್ಚಿನ ಜಿ ಎಸ್ ಟಿ ಬೀಳ್ತಾ ಇದ್ದಿದ್ದು ಹದಿನೆಂಟು ಪರ್ಸೆಂಟ್ ಹಾಗೂ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ. ಇದನ್ನ ಬಹಳಷ್ಟು ವಿಭಾಗಗಳಲ್ಲಿ ಅಳವಡಿಕೆ ಮಾಡಲಾಗಿತ್ತು. ಆ ವಿಭಾಗಗಳನ್ನೇ ಇವಾಗ ರದ್ದು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ವರದಾನವೇ ಅಂತ ಅನ್ಸುತ್ತೆ. ಕೆಲವೊಂದು ಎಂತೂ ಹನ್ನೆರಡು ಪರ್ಸೆಂಟ್ ಇದ್ದಂಥದ್ದು ಐದು ಪರ್ಸೆಂಟ್ ಆಗಿದೆ. ಐದು ಪರ್ಸೆಂಟ್ ಇದ್ದಂಥ ಕೆಲವೊಂದು ಇನ್ಶೂರೆನ್ಸ್ ಇರ್ಬೋದು, ಹಾಗೇನೆ ಹಾಲಿನ ಉತ್ಪನ್ನಗಳು, ಈ ರೀತಿಯಾದಂಥ ಕೆಲವು ವಸ್ತುಗಳು, ಹಾಗೆ ಮಕ್ಕಳ ಒಂದು ಆಟಿಕೆಗಳಿರ್ಬೋದು, ಹಾಗೆ ಮಕ್ಕಳಿಗೆ ಸಂಬಂಧಪಟ್ಟಂತಹ ಪುಸ್ತಕಗಳು, ಪೆನ್, ರಬ್ಬರ್ ಇಂತಹ ವಸ್ತುಗಳಂತೂ ಝೀರೋ ಆಗಿರ್ತಕ್ಕಂಥದ್ದು ಎಲ್ಲರಲ್ಲೂ ಕೂಡ ಸಂತಸ ತಂದಿದೆ ಅಂತಾನೆ ಹೇಳ್ಬೋದು.
ಸರ್ ನಮಸ್ತೆ, ನಾವು ಎ ಪಿ ಕೆ ಎಸ್ ಆರ್ಗ್ಯಾನಿಕ್ನಿಂದ ಮಾತಾಡ್ತಾ ಇರೋದು. ಸರ್, ನಿಮಗೆ A P K S Organics ತೆಂಗಿನ ಮರಕ್ಕೆ ಔಷಧಿ ಕೊಡ್ತೀವಲ್ಲ ಆ ಕಂಪನಿಯಿಂದ. ಸರ್, ನಿಮಗೆ ಕಳಿಸಿರೋ ರಿಟರ್ನ್ ಬಂದಿದೆ, ರಿಸೀವ್ ಮಾಡ್ಕೊಂಡಿಲ್ವಾ?
ಸ್ಪೆಷಲಿ ಕೆಲವೊಂದು ಔಷಧಿಯ ಒಂದು ವಸ್ತುಗಳೇನಿದೆ, ಔಷಧಿಗಳೇನಿದೆ ಅವೆಲ್ಲವೂ ಕೂಡ ಝೀರೋ ಆಗಿರ್ತಕ್ಕಂಥದ್ದು.
ತೆಂಗಿನ ಮರಕ್ಕೆ ಔಷಧಿ.
ಮೂವತ್ತ್ ಮೂರು ಔಷಧಿಗಳು ಅದು ಕೂಡ ಸಾಕಷ್ಟು ಜನಕ್ಕೆ ಖುಷಿಯನ್ನ ತಂದಿರ್ತಕ್ಕಂಥದ್ದು.
ಓಕೆ.
ಈ ಎಲ್ಲ ಒಂದು ವಿಚಾರಗಳನ್ನ ಗಮನಿಸಿದಾಗ ಭಾರತದ ಆರ್ಥಿಕ ಪರಿಸ್ಥಿತಿ ಕೂಡ ಸದೃಢ ಆಗುತ್ತೆ ಅಂತೇಳಿ ಆರ್ಥಿಕ ತಜ್ಞರು ಹೇಳ್ತಿದ್ದಾರೆ. ಸುಮಾರು ಎರಡೂವರೆ ಲಕ್ಷ ಕೋಟಿಗೂ ಅಧಿಕ ಹಣ ಮುಂದಿನ ದಿನಗಳಲ್ಲಿ ಜನಗಳ ಹತ್ರನೇ ಉಳಿಯುತ್ತೆ, ಇದರಿಂದ ಜನರ ಕೊಳ್ಳುವಿಕೆಯ ಶಕ್ತಿ ಹೆಚ್ಚಾಗುತ್ತೆ ಅಂತಕ್ಕಂಥ ಒಂದು ಲೆಕ್ಕಾಚಾರವನ್ನ ಆರ್ಥಿಕ ತಜ್ಞರು ಹೇಳ್ತಾ ಇರ್ತಕ್ಕಂಥದ್ದು. ಬನ್ನಿ, ಈ ಬಗ್ಗೆ ಮಾತಾಡ್ಲಿಕ್ಕೆ ಜನ ಎಷ್ಟು ಖುಷಿಯಾಗಿದ್ದಾರೆ, ನಿಜವಾಗ್ಲೂ ಕೂಡ ಇದು ಜನರಿಗೆ ಉಪಯುಕ್ತವಾಗಿರುವಂತಹ ಒಂದು ಬದಲಾವಣೆನ ಅಂತ ಕೇಳಿ ತಿಳ್ಕೊಳ್ಳೋಣ. ಈ ಸಾಕಷ್ಟು ಜನ ನಾಗರಿಕರು ನಮ್ಮ ಜೊತೆಲಿ ಇದ್ದಾರೆ. ಸರ್, ಈ ಒಂದು ಬದಲಾವಣೆ ಏನಿದೆ ಇವತ್ತಿಂದ ಟೂ ಪಾಯಿಂಟ್ ಓ ಬದಲಾವಣೆ ಏನಿದೆ ಜಿ ಎಸ್ ಟಿ, ಇದು ಜನರಿಗೆ ಬಹಳ ಹೆಲ್ಪ್ ಆಗುತ್ತೆ ಅಂತ ಅಂತೀರಾ?
ಡೆಫಿನೆಟ್ಲಿ ಆಗುತ್ತೆ, ಯಾಕಂದ್ರೆ ಸ್ಪೆಂಡಿಂಗ್ ಪವರ್ ಜಾಸ್ತಿ ಆಗುತ್ತೆ ಸಿನ್ಸ್ ರೇಟ್ಸ್ ಎಲ್ಲ ಕಮ್ಮಿ ಆಗೋದ್ರಿಂದ. I am sure ಜನಕ್ಕೆ, ಕಾಮನ್ ಮ್ಯಾನ್ಗೆ definitely it is a big relief.
Okay, ನಿಮಗೆ ಖುಷಿ ತಂದಂತಹ ಒಂದು ಬದಲಾವಣೆ ಯಾವುದು
ನಾನು ಇನ್ಶೂರೆನ್ಸ್ ಫೀಲ್ಡಲ್ಲಿರೋದು, ಸೊ ಡೆಫಿನೆಟ್ಲಿ ಇನ್ಶೂರೆನ್ಸ್ ಕಮ್ಮಿ ಆಗಿರೋದ್ರಿಂದ, ಜಿ ಎಸ್ ಟಿ ತೆಗೆದಿರೋದ್ರಿಂದ ಬಿಸ್ನೆಸ್ ಚೆನ್ನಾಗಾಗತ್ತೆ.
ಸರ್? ಸಾಕಷ್ಟು ಜಿ ಎಸ್ ಟಿಗಳು ಝೀರೋನೇ ಮಾಡಿದ್ದಾರೆ. ಸಾಕಷ್ಟು ಒಂದು ಮಕ್ಕಳ ಒಂದು ಆಟಿಕೆ ಇರ್ಬೋದು, ಮಕ್ಕಳ ಒಂದು ಪುಸ್ತಕ, ಪೆನ್ನು ಇಂತಹ ವಸ್ತುಗಳಿರ್ಬೋದು, ಇನ್ಶೂರೆನ್ಸ್ ಕೂಡ ಝೀರೋ ಆಗಿರ್ತಕ್ಕಂಥದ್ದು ನಿಮ್ಗೆ ಖುಷಿ ತಂದಿದ್ಯಾ?
ಹೌದು, ಖಂಡಿತ ಖುಷಿ ತಂದಿದೆ. ನಾವು ಹೊಸ ಕಾರ್ ತೊಗೊಳ್ಳೋಣ ಅಂದ್ಕೊಂಡ್ವಿ, ಅದಕ್ಕೆ ಕಡಿಮೆ ಆಗಿರೋದು ಒಂಥರ ಖುಷಿಯಾಗಿದೆ.
ಓಕೆ, ಸಾಕಷ್ಟು ಜನ ಬೈಕ್ ರೈಡರ್ಸ್ಗೂ ಕೂಡ ಇದು ಖುಷಿ ತಂದಿರುವಂತ ವಿಚಾರ. ಸೊ ಎಷ್ಟು ಇವಾಗ ಆಲ್ರೆಡಿ ವಿಚಾರಿಸಿದ್ರ ನೀವು ಹಳೆ ದರಕ್ಕೂ ಹೊಸ ದರಕ್ಕೂ ಎಷ್ಟು ನಿಮ್ಗೆ ಕಡಿಮೆ ಆಗ್ತಿದೆ?
ಹತ್ತತ್ರ ಒಂದು ಕಾಲು ಲಕ್ಷ ಕಮ್ಮಿ ಆಗಿದೆ.
ಸೊ ಮತ್ತಷ್ಟು ಜನ ಮಾತಾಡ್ಸೋಣ.
ಹಲೋ ಮೇಡಮ್, ನಮಸ್ ನಮಸ್ತೆ.
ಸರ್, ಹೊಸ ಜಿ ಎಸ್ ಟಿ ಬದಲಾವಣೆ ನಿಮ್ಗೆ ಖುಷಿ ತಂದಿದ್ಯಾ?
ನಾವು A P K S organic ಗಿಡಗಳಿಗೆ ಔಷಧಿ ಕೊಡುವ ಕಂಪನಿಯಿಂದ ಕಾಲ್ ಮಾಡ್ತಾ ಇರೋದು.
ಈ ಹಿಂದೆನೆ ಈ ಬದಲಾವಣೆಯನ್ನ ಮಾಡಬಹುದಿತ್ತಲ್ಲ ಅಂತ ಸಾಕಷ್ಟು ಜನ ಪ್ರಶ್ನೆ ಎತ್ತುತ್ತಾ ಇದ್ದಾರೆ, ಇದಕ್ಕೆ ಏನು ಹೇಳ್ತೀರಾ?
ಮೇಡಮ್, ಹಿಂದಿನ ಜಿ ಎಸ್ ಟಿಗೂ ಇವತ್ತಿನ ದಿನ ಇರ್ತಕ್ಕಂಥ ಸರಕು ಮತ್ತು ಸೇವೆ ತೆರಿಗೆ ಏನಿದೆ, ಈ ಸರಕುಗಳನ್ನ ಜನಕ್ಕೆ ಸೇವೆಯಾಗಿ ಕೊಟ್ಟಿದ್ದಾರೆ.
ನೀವು ರಾಘವೇಂದ್ರ ಅವರಿಲ್ವಾ?
ಎಷ್ಟೋ ನೀವು ಸರಕುಗಳನ್ನ ನೋಡಿದ್ರೆ ಒಬ್ಬ ಆರ್ಡಿನರಿ ಜಾನ್ಯ ಸಮ ಇದು ಸಾಮಾನ್ಯ ಮನುಷ್ಯರಿಗೆ ಲಕ್ಸುರಿಯನ್ನ ಕೊಟ್ಟಿದ್ದಾರೆ.
ಹೌದಾ, ಸರಿ ಮೇಡಮ್, ಸರಿ, ನಮಸ್ತೆ.
ಲಕ್ಸುರಿ ಪಡ್ಕೊಳ್ಬೋದು, ಲಕ್ಸುರಿ ಅವರು ಒಂದು ಉಪಯೋಗಿಸ್ಬೋದು ಅಥವಾ ಅವರು ಒಂದು ಈ ಲಕ್ಸುರಿ ಟೇಬಲ್ಗೆ ಬರ್ಬೋದು ಅನ್ನೋದಕ್ಕೆ ಇದು ಮಾಧ್ಯಮವಾಗಿದೆ. ಈ ಸರ್ಕಾರ ಮುಂದೆನೆ ತರ್ಬೋದಿತ್ತು, ಈಗ ತಂದ್ರು. ಯಾವುದೇ ಒಂದು ನೀವು ಒಂದು ರಿಫಾರ್ಮ್ಸ್ ಇರ್ಬೋದು, ಆಕ್ಟ್ಸ್ ಇರ್ಬೋದು, ಅಮೆಂಡ್ಮೆಂಟ್ಸ್ ಇರ್ಬೋದು, ಇವನ್ನೆಲ್ಲ ಒಂದು ಆ, ಮಾಧ್ಯಮದಲ್ಲಿ ಅಂದ್ರೆ ಒಂದು ರೀತಿಯ ಜನ ಸ್ಪಂದನೆ ಮಾಡಿ ಮತ್ತೆ ಅವರು ಒಂದು ಎಲ್ಲ ರೆಪ್ರೆಸೆಂಟ್ ಮಾಡಿ ಮತ್ತೆ ಅದನ್ನ ಇವರು ಒಂದು ಕಾನೂನುಬದ್ಧವಾಗಿ ಮತ್ತೆ ಅಮೆಂಡ್ಮೆಂಟ್ ಮಾಡಿ ತರಬೇಕಾಗತ್ತೆ.
ಸರ್ ನಮಸ್ತೆ, ನಾವು A P K S organic ಗಿಡಗಳಿಗೆ ಔಷಧಿ ಕೊಡುವ ಕಂಪನಿಯಿಂದ ಕಾಲ್ ಮಾಡ್ತಾ ಇರೋದು ಸರ್.
ಅದಕ್ಕಾಗಿ ಸ್ವಲ್ಪ ಕಾಲ ವಿಳಂಬನೆ ಆಗಿದೆ.
ನೀವು ಯಾವ ಬೆಳೆಗೆ ಔಷಧಿ ಕೇಳಿದ್ರಿ ಸರ್?
ಮುಂದಿನ ದಿನಗಳಲ್ಲಿ ಮತ್ಯಾವ ಒಂದು ಸ್ಲ್ಯಾಬ್ಗಳಲ್ಲಿ ನೀವು ವಿನಾಯಿತಿಯನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಸರ್ ಏನು ಹೇಳಿ?
ಮತ್ಯಾವ ತೆರಿಗೆಗಳಲ್ಲಿ ವಿನಾಯಿತಿಯನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ?
I am not sure, ಗೊತ್ತಿಲ್ಲ ನನಗೆ. ಏನಾಗುತ್ತೋ ಒಳ್ಳೇದಾಗುತ್ತೆ ಬಿಡಿ.
ಸರ್, ಮುಂದಿನ ದಿನಗಳಲ್ಲಿ ನೀವು ತೆರಿಗೆನಲ್ಲಿ ಇನ್ನೊಂದಷ್ಟು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಅಂತ ಅಂದ್ರೆ ನೀವು ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್?
ಇನ್ನು ಸ್ವಲ್ಪ ಕಮ್ಮಿ ಆದರೆ ಒಳ್ಳೆಯದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ.
ಯಾವ್ದೆಲ್ಲ ವಸ್ತುಗಳು ಕಡಿಮೆ ಆದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ?
ಬಟ್ಟೆಗಳ ಮೇಲೆ, ಎಲೆಕ್ಟ್ರಾನಿಕ್ ಗೂಡ್ಸು, ಇನ್ನು ಕಾರ್ ಮೇಲೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಳ್ಳೆಯದು. ಹದಿನೆಂಟು ಪರ್ಸೆಂಟ್ ಇದೆ, ಹನ್ನೆರಡು ಪರ್ಸೆಂಟ್ ಮಾಡಿದ್ರೆ ಒಳ್ಳೆಯದು ಅಂತ ಕಾಣುತ್ತೆ.
Okay
ಯಾಕೆಂದರೆ ಸ್ವಲ್ಪ ಕೆಲವರು ತೊಗೊಳ್ಳೋರು ಇರ್ತಾರೆ, ಅಯ್ಯೋ ಇನ್ನೂ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ, ಬೆಲೆಗಳು ಏರಿಸ್ತಾನೆ ಇರ್ತಾರೆ.
okay Raksha,
ಅದರಿಂದ ಇನ್ನು ಸ್ವಲ್ಪ ಕಮ್ಮಿ ಮಾಡಿದ್ರೆ ತುಂಬ ಒಳ್ಳೆಯದು. ನಿರ್ಮಲಾ ಸೀತಾರಾಮನ್ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆಯದು ಮಾಡಿದ್ದಾರೆ.
ಸೊ ಮಧುಕರ್, ನಾಗರಿಕರ ಒಂದು ಅಭಿಪ್ರಾಯ ಮಿಶ್ರ ಅಭಿಪ್ರಾಯವನ್ನ ನಾವು ನೋಡ್ಬೋದಾಗಿದೆ. ಮತ್ತಷ್ಟು ಕಡಿಮೆ ಆಗುವಂತಹ ಒಂದು ನಿರೀಕ್ಷೆಯನ್ನ ಜನ ಒಳಗೊಂಡಿರ್ತಕ್ಕಂಥದ್ದು. ಈಗ ಕಡಿಮೆ ಆಗಿರುವಂತಹ ವಿಚಾರವಾಗಿ ಈಗ ಸಾಕಷ್ಟು ಯಾವೆಲ್ಲ ಗೂಡ್ಸ್ಗಳ ಮೇಲೆ ಒಂದಷ್ಟು ರಿಸ್ಟ್ರಿಕ್ಷನ್, ಒಂದಷ್ಟು ರಿಯಾಯಿತಿ ಸಿಕ್ಕಿದೆ, ಅದನ್ನ ಮಾತ್ರ ಬಹಳನೇ ಖುಷಿಯಿಂದ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ ಜನ.
Thank you Raksha ಡೀಟೇಲ್ಸ್ಗೆ. ಇನ್ನು ಇವತ್ತಿನಿಂದ ರಾಜ್ಯದಲ್ಲಿ ಜಾತಿ ಗಣತಿ ಆರಂಭ ಆಗ್ತಾ ಇದೆ. ಹದಿನೈದು ದಿನಗಳ ಕಾಲ ಎರಡು ಕೋಟಿ ಕುಟುಂಬಗಳ ಸಮೀಕ್ಷೆಯನ್ನ ನಡೆಸಲಾಗತ್ತೆ. ಮನೆ ಮನೆಗೆ ತೆರಳಿ ಸಾಮಾಜಿಕ ಶೈಕ್ಷಣಿಕ ಸರ್ವೆಯನ್ನ ನಡೆಸಲಾಗತ್ತೆ. ಸೊ ಎಲ್ಲಾ ರೀತಿಯಲ್ಲೂ ಕೂಡ ಸಿದ್ಧತೆಗಳಾಗಿದೆ. ಪಟ್ಟಿಯಿಂದ ಮೂವತ್ಮೂರು ಕ್ರಿಶ್ಚಿಯನ್ ಜಾತಿ ಕಾಲಮನ್ನ ಸರ್ಕಾರ ಕೈಬಿಟ್ಟಿದೆ.
ಏ ಕೊಡೆ ಮೊಬೈಲ, ಇವಳು ದರಿದ್ರದವಳು.
ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿತ್ತು ಇದು.
ಇಸ್ಕೊಂಡ್ರಮ್ಮ ಮೊಬೈಲ್ ಸಾಮಾನು
ಅದನ್ನೀಗ ಸರ್ಕಾರ.
ಮೊಬೈಲ್ ಕೊಡು.
ಅದ್ ಯಾಕೆ ಹಂಗಾಡ್ತೀಯ? ತಿಕ್ಲು ಕುಡಿ.